ಅಂತ.
ಈಗ ಮೊದಲೇದಾಗಿ ಇದು ಹೊಗೆ ತಿದಿ ಅಂತ ಇದು.
ಹ್ಮ್
ಈಗ ಇದನ್ನು ಬಿಟ್ರೆ ಜೇನುತುಪ್ಪ ತೆಗೆಯುವ ಯಂತ್ರ, honey ಎಕ್ಸ್ಟ್ರಾಕ್ಟರ್.
ಈಗ ಈ ಜೇನು ಕೃಷಿಯನ್ನ ನಾವು ಸಲಕರಣೆಗಳು ಇಲ್ದೇನೆ ಮಾಡ್ಬೋದಾ?
ಕಷ್ಟ, ಸಲಕರಣೆಗಳು ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಹ್ಮ್ ಹಾಗಿದ್ರೆ ಆ ಸಲಕರಣೆಗಳು ನಿಮ್ಮ ಹತ್ರ ಏನೇನಿದೆ, ಅದರ ಮಾಹಿತಿಗಳನ್ನ ತಿಳಿಸ್ಕೊಡಿ, ಏನು ಉಪಯೋಗ ಅಂತ.
ಈಗ ಮೊದಲೇದಾಗಿ ಇದು ಹೊಗೆ ತಿದಿ ಅಂತ ಇದು.
ಹ್ಮ್
ಇದ್ರ ಒಳಗಡೆ ನಾವು ತೆಂಗಿನ ಸಿಪ್ಪೆಯನ್ನ ಹಾಕಿ ಬೆಂಕಿ ಹಾಕೊಂಡು
ಹ್ಮ್ ಹ್ಮ್
ಈ ತರ ಮುಚ್ಕೊಂಡ್ಬಿಟ್ರೆ
ಅದು ಅದನ್ನ ಕ್ಯಾ ವೀಕ್ಷಕರಿಗೆ ತೋರಿಸಿ ಒಂದ್ ಬಾರಿ ಒಳಗಡೆ ಹೇಗಿರುತ್ತೆ ಅಂತ.
ಒಳಗಡೆ ಖಾಲಿ ಇದೆ. ಇದ್ರ ಒಳಗಡೆ ತೆಂಗಿನ ಸಿಪ್ಪೆ ಹಾಕೊಂಡು ಬೆಂಕಿ ಹಾಕೊಂಡು ಒಣ ತೆಂಗಿನ ಸಿಪ್ಪೆ ಈ ತರ ಪ್ರೆಸ್ ಮಾಡ್ಬಿಟ್ರೆ ಹೊಗೆ ಬರುತ್ತೆ.
ಹಾ ಹ್ಮ್ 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 ಹಾಗೆ ಬರುತ್ತೆ. ಹ್ಮ್
ಆ ಹೊಗೆಯನ್ನ ಜೇನುಗಳಿಗೆ ತೋರಿಸಿದಾಗ ಅವು ಹೆದರ್ತವೆ, ಚುಚ್ಚೋ ಪ್ರಮಾಣ ಕಡಿಮೆ.
ಹ್ಮ್ ಹ್ಮ್ ಓಕೆ.
ಈಗ ನಾವು ಪ್ರಾರಂಭಿಕ ಹಂತದಲ್ಲಿ ಅವು ಚುಚ್ಚುತ್ತವೆ ಅಂತ ಇದ್ದಾಗ ಈ ತರ ಸ್ಮೋಕರ್ಗಳನ್ನ ಬಳಸ್ಕೊಳ್ಬಹುದು.
ಹ್ಮ್ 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 ಹ್ಮ್
ಇನ್ನು ಜಾಸ್ತಿ ಜೇನು ಪೆಟ್ಟಿಗೆ ಇದ್ದವರು ಕೂಡ ಇದನ್ನ ಬಳಸ್ತಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ಗೆ ಬೇಗ ಬೇಗ ತುಂಬಾ ಪೆಟ್ಟಿಗೆಗಳನ್ನ ನೋಡ್ಬೇಕಾಗಿರುತ್ತೆ.
ಹ್ಮ್
ಆ ಸಂದರ್ಭದಲ್ಲೂ ಕೂಡ ಇದನ್ನ ಬಳಸ್ತಾರೆ.
ಹ್ಮ್ ಅದು ಅದು ಹಿಂದ್ಗಡೆ ಅದೇನು ಕನ್ನಡಿ ಇದೆಯಲ್ಲ,
ಹಾ, ಅದು ನಮ್ಗೆ ಜೇನು ನೊಣ ಎಲ್ಲಾರು ಚುಚ್ಚಿದ್ರೆ ಅದನ್ನ ಅಲ್ಲಿ ಕಾಣಿಸುತ್ತೆ ನಮ್ಗೆ, ಮುಖಕ್ಕೆಲ್ಲಾರು ಚುಚ್ಚುತ್ತ ನೋಡ್ಕೊಳ್ಳೋದಿಕ್ಕೆ ಇದನ್ನ ಇಟ್ಟಿದ್ದಾರೆ ಈ ತರ.
ಹಾ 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 ಮುಗ ನೋಡ್ಕೊಳ್ಳೋದಿಕ್ಕೆ. ಓಕೆ. ಹಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕನ್ನಡದಲ್ಲಿ ನಾವು ಜೇನು ನೋಡಿದ್ರೆ ನೋಡ್ಕೋಬಹುದು.
ಈಗ ಇದನ್ನ ಬಿಟ್ರೆ ಜೇನುತುಪ್ಪ ತೆಗೆಯುವ ಯಂತ್ರ, honey ಎಕ್ಸ್ಟ್ರಾಕ್ಟರ್. ಇದನ್ನ ನಾವು ಸೂಪರ್ ಕೋಣೆನಲ್ಲಿ ಎರಿಗಳ ತುಪ್ಪ ಆಗಿರುತ್ತೆ. ಈಗ ಮಾರ್ಚ್ ಏಪ್ರಿಲ್ ಮೇ ಸೀಸನ್ ಅಲ್ಲಿ ಈಗ ಆಗಿಲ್ಲ. ಇದು ಖಾಲಿ ಪೆಟ್ಟಿಗೆನಲ್ಲಿ ನಾನು ನಿಮ್ಗೆ ಡೆಮೋ ಪರ್ಪಸ್ಗೆ ತೋರಿಸ್ತಾ ಇದ್ದೀನಿ.
ಹ್ಮ್
ಇದನ್ನ ನಾವು ನಾಲ್ಕು ಫ್ರೇಮ್ ಹಾಕ್ಬೋದು
ಹ್ಮ್
ಈ ತರ.
ಹ್ಮ್
ಸಂಸಾರ ಕೋಣೆಯ ಫ್ರೇಮ್ನ ಹಾಕ್ಲಿಕ್ಕೆ ಬರೋದಿಲ್ಲ ಈ ಮಷಿನ್ಗೆ, ಮತ್ತೆ ಹಾಕ್ಲೂಬಾರ್ದು.
ಹ್ಮ್ ಓಕೆ, ಬೇಕಾಗುತ್ತೆ.
ಯಾಕೆಂದ್ರೆ ಅವುಗಳಿಗೆ ಆಹಾರ ಕೊರತೆ ಆಗುತ್ತೆ, ಮತ್ತೆ ಅದ್ರಲ್ಲಿ ಮರಿಗಳು ಮೊಟ್ಟೆಗಳೆಲ್ಲ ಇದ್ದಿರುತ್ತೆ.
ಹ್ಮ್
ಈ ತರ ನಾಲ್ಕು ಫ್ರೇಮನ್ನ ಹಾಕ್ಬೇಕಾಗತ್ತೆ.
ಹ್ಮ್
ಇದ್ರಲ್ಲಿ ತುಪ್ಪ ಇದ್ದಿರುತ್ತೆ. ಈಗ ಸೀಸನ್ ಅಲ್ಲಿ ಆದ್ರೆ ನಿಮ್ಗೆ ಪ್ರತಿ ಇದ್ರಲ್ಲಿ ಕಾಲ್ ಕೆಜಿ ತುಪ್ಪ ಇದಿರುತ್ತೆ ಫ್ರೇಮ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾಲ್ಕು ಫ್ರೇಮ್ ಹಾಕಿದಾಗ ಒಂದು ಅಂದಾಜು ಒಂದ್ ಕೆಜಿ ಒಂದು ಕಾಲ್ ಕೆಜಿ ಲೆಕ್ಕ ತೂಕ ಬರುತ್ತೆ.
ಬರುತ್ತೆ ಒಂದ್.
ಅದನ್ನ ನಾವು ಯಾವುದೇ ವಿದ್ಯುತ್ತು ಏನು ಬೇಡ, ಹ್ಯಾಂಡ್ಲ್ ಇರುತ್ತೆ ಈ ತರ.
ಹ್ಮ್ ಹ್ಮ್
ಈ ತರ ಹ್ಯಾಂಡ್ಲ್ ಅನ್ನ ಸಹಾಯದಿಂದ ತಿರ್ಸ್ಬಿಟ್ರೆ ಆಯ್ತು.
ಹ್ಮ್
ಆವಾಗ ಇದ್ರ ಒಳಗಡೆ ಗಾಳಿ ಹೋಗಿ ಜೇನುತುಪ್ಪ ಈ ಮಷಿನ್ ಡ್ರಮ್ನ ಒಳಗೆ ಬೀಳುತ್ತೆ.
ಹ್ಮ್ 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 ಹ್ಮ್
ಅವಾಗ ಎರಿಗಳು ಹಾಗೆ ಉಳಿಯುತ್ತೆ. ಆ ಎರಿಗಳನ್ನ ವಾಪಸ್ ಮತ್ತೆ ಇದೇ ಪೆಟ್ಟಿಗೆ ಹಾಕಿಟ್ರೆ ಮತ್ತೆ ಹತ್ತರಿಂದ ಹದಿನೈದು ದಿನಕ್ಕೊಮ್ಮೆ ಮತ್ತೆ ತುಪ್ಪವನ್ನ ಮಾಡುತ್ತೆ.
ಹ್ಮ್
ಇದು ಮಾರ್ಚಿಂದ ಮೇ ತನಕ ಮಾತ್ರ ನಮ್ಮ ಭಾಗದಲ್ಲಿ.
ಮಾಡ್ಬೋದು. ಹ್ಮ್ ಹ್ಮ್ ಈಗ ನಿಮ್ಮ ಹತ್ರ ಕಾಲ್ ಕೆಜಿ ಜೇನುತುಪ್ಪಕ್ಕೆ ಎಷ್ಟಿದೆ ರೇಟು?
ಕಾಲ್ ಕೆಜಿಗೆ ನೂರ ಐವತ್ತರಿಂದ ನೂರ ಎಂಬತ್ತರ ತನಕ ಇದೆ.
ಓಕೆ, ಅಂದ್ರೆ ನೀವು ಒಂದ್ ಇದನ್ನ ತೆಗೆದಾಗ ನೂರ ಎಂಬತ್ತು ರೂಪಾಯಿ ದುಡಿತಾ ಇದ್ದೀರಾ.
ಹಾ, ಅಷ್ಟು ಬರುತ್ತೆ ಅಂದಾಜು.
ಓಕೆ ಓಕೆ.
ಈಗ ಒಂದು ಪೆಟ್ಟಿಗೆನಲ್ಲಿ ತೆಗೆದಾಗ ಆರು ಫ್ರೇಮ್ ಇರುತ್ತೆ ನಾರ್ಮಲಿ.
ಹ್ಮ್. ಹ್ಮ್
ಆರು ಫ್ರೇಮ್ ಇದೆ ಅಂತ ಆದಾಗ ಒಂದು ಪೆಟ್ಟಿಗೆನಲ್ಲಿ ಒಂದೂವರೆ ಕೆಜಿ ಜೇನುತುಪ್ಪ ಬರುತ್ತೆ. ಒಂದು ಫ್ರೇಮಿಗೆ ಕಾಲ್ ಕೆಜಿ, ಎರಡ್ನೂರ ಐವತ್ತು ಗ್ರಾಮ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆರು ಫ್ರೇಮಿಗೆ ಒಂದೂವರೆ ಕೆಜಿ ಮಿನಿಮಮ್ ಬರುತ್ತೆ. ಒಂದ್ ಸೂಪರ್ ಇದ್ರೆ ಇನ್ನೊಂದು ಸೂಪರ್ ಬೇಕಾದ್ರೆ ನಾವು ಕೊಟ್ಕೊಳ್ಬಹುದು.
ಕೊಡ್ಕೋಬಹುದು. ಹಾ.
ಈಗ ಪೆಟ್ಟಿಗೆಯನ್ನ ನೀವೆಲ್ಲ ದೂರ ಇಟ್ಟಿದ್ದೀರಾ, ಟೈಮಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ತುಪ್ಪ ಸೀಸನ್ ನಲ್ಲಿ, ಅವುಗಳು ಇದನ್ನ ಇಲ್ಲಿ ಫುಲ್ ಆದ್ಮೇಲೆ ಮೇಲ್ಗಡೆ ಮುತ್ಲ ಕಟ್ಬಿಡ್ತವೆ.
ಹ್ಮ್. ಹ್ಮ್.
ಮುತ್ಲ ಕಟ್ಟಿದ್ರೆ ಅದನ್ನ ನಾವು ಚಾಕು ಸಹಾಯದಿಂದ ಕತ್ತರಿಸೋದು ಬಿಟ್ರೆ ಅದನ್ನ ನಾವು ಮಷಿನ್ ಹಾಕಿ ತೆಗಿಲಿಕ್ಕೆ ಬರೋದಿಲ್ಲ, ತುಪ್ಪವನ್ನ ತೆಗಿಲಿಕ್ಕೆ ಬರೋದಿಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಇನ್ನೊಂದು ಕೊಟ್ಬಿಟ್ರೆ ಅಂದ್ರೆ ಅಷ್ಟು ಹುಳ ಇದ್ದಾಗ, ಅಷ್ಟು ಹೂ- ಮಕರಂದದ ಲಭ್ಯತೆ ಇದ್ದಾಗ ಇನ್ನೊಂದು ಕೊಟ್ರೆ ಅದ್ರಲ್ಲೂ ಕೂಡ ತುಪ್ಪವನ್ನ
ಈಗ ಈಗ ಮೇಲ್ನೇದ್ರಲ್ಲಿ ಎಷ್ಟು ಫ್ರೇಮ್ ಇಡಬೇಕು?
ಈಗ ನಾನು ಹೇಳಿದ್ನಲ್ಲ, ಏಳು ಇಡಬೇಕು.
ಕೆಳಗಿಂದ ಎಂಟಿದ್ರೆ ಇದ್ರ ಏಳು ಅದ್ರಲ್ಲಿ ಆರು ಇಡಬೇಕಾ ಏಳು ಇಡಬೇಕಾ?
ಯಾವ್ದ್ರಲ್ಲಿ ಹೇಳಿ?
ಇನ್ನೊಂದು
ಇನ್ನೊಂದು ಇಟ್ರೆ ಇದರಲ್ಲಿ ಏಳು ಅಥವಾ ಆರು ಇಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೆಳಗಡೆ ಎಂಟು ಫ್ರೇಮ್ ಪೆಟ್ಟಿಗೆ ಆದ್ರೆ ಸಂಸಾರ ಕೋಣೆಯಲ್ಲಿ ಎಂಟು ಫ್ರೇಮ್ ಇಡ್ತೀರಾ, ಇಲ್ಲಿ ಮೇಲ್ಗಡೆ ಏಳು ಅಥವಾ ಆರು ಇಡ್ಬೋದು.
ಹ್ಮ್. ಹ್ಮ್
ಇದ್ರ ಮೇಲ್ಗಡೆನು ಏಳು ಅಥವಾ ಆರು ಇಡ್ಬೋದು.
ಆರು ಇಡ್ಬೋದು.
ಆ ತರ.
ಹ್ಮ್
ಈ ಇದು ಬಿಟ್ರೆ
ಹ್ಮ್ ಮತ್ತೇನಿದೆ?
ಈಗ ಹೊಸದಾಗಿ ಹೇಳ್ಬೇಕಂದ್ರೆ ಪ್ಲಾಸ್ಟಿಕ್ ಫ್ರೇಮ್ಗಳು ಬಂದಿವೆ ಈಗ ಮಾರ್ಕೆಟ್ ನಲ್ಲಿ.
ಹಾ ಹಾ ಎಷ್ಟು ಅದಕ್ಕೆ?
ಈಗ ಇದಕ್ಕೆ ಒಂದು ಎರಡ್ನೂರು ರೂಪಾಯಿ ಇದೆ ಒಂದು ಫ್ರೇಮಿಗೆ ಇದು.
ಹಾ
ಇದ್ರದ್ದು ಲಾಭ ಏನಂದ್ರೆ ಈಗ ಜೇನಿಂದು ಈ ಎರಿಗಳು ಮೇಣ ಚಿಟ್ಟೆಗೆ ಹಾಳಾಗಿ ಹೋಗ್ತವೆ.
ಹ್ಮ್
ಈಗ ಮಳೆಗಾಲದ ಶುರು ಆಯ್ತು ನಂತರ ಇಲ್ಲಿ ಹುಳುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಹುಳುಗಳ ಸಂಖ್ಯೆ ಕಡಿಮೆ ಆದ್ಮೇಲೆ ಇದನ್ನ ನಾವು ತೆಗೆದು ಹೊರಗಡೆ ಇಡ್ಬೇಕಾಗುತ್ತೆ. ಹೊರಗಡೆ ಇಟ್ಟ ತಕ್ಷಣ ಮೇಣ ಚಿಟ್ಟೆ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ ಇದ್ದಿರುತ್ತೆ. ಅದಕ್ಕೆ ನಾವು ಪ್ಲಾಸ್ಟಿಕ್ ಫ್ರೇಮ್ ಅನ್ನ ಬಳಸ್ದ ಬಳಸಿದ್ರೆ ಅದಕ್ಕೆ ಮೇಣ ಚಿಟ್ಟೆ ಏನು ಅಟ್ಯಾಕ್ ಆಗೋದಿಲ್ಲ.
ಹ್ಮ್
ಮತ್ತೆ ಇದು ರೆಡಿಮೇಡ್ ಇದ್ದಿರುತ್ತೆ ಇದು.
ಹ್ಮ್
ಇದರಲ್ಲಿ ತುಪ್ಪವನ್ನು ಸ್ಟೋರ್ ಮಾಡುತ್ತೆ.
ಹ್ಮ್.
ಇದಕ್ಕೊಂದು ರೋಲರ್ ಕೊಟ್ಟಿರ್ತಾರೆ ಅವರು.
ಹ್ಮ್.
ಆ ರೋಲರ್ ಸಹಾಯದಿಂದ ಉಳಿಸ್ಬಿಟ್ರೆ ಆಯ್ತು, ಅಥವಾ ಚಾಕುವಿನಿಂದ ಸ್ವಲ್ಪ ಹಂಗೆ ಕಿತ್ಕೊಂಡ್ರು ಬರುತ್ತೆ.
ಹ್ಮ್ ಹ್ಮ್
ಮಷೀನಿಗೆ ಹಾಕಿ ತುಪ್ಪವನ್ನು ತೆಗೆದು ಮತ್ತೆ ವಾಪಸ್ ಇಡ್ಬೋದು. ಎಷ್ಟು ವರ್ಷ ಬೇಕಾದ್ರೂ ಬಳಸ್ಬೋದು.
ಇದ್ರ ಬದಲಾಗಿ ಅದು ಓಕೆ.
ಬಳಸ್ಬೋದು. ಆದ್ರೆ ಇದು ಜೇನು ಕೃಷಿಕರಿಗೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು.
ಕಾಸ್ಟ್ಲಿ. ಹ್ಮ್ ಒಂದು ಎರಡು ಪೆಟ್ಟಿಗೆ ಇದ್ದವ್ರು
ಒಂದು ಪೆ- ಎರಡು ಪೆಟ್ಟಿಗೆ ಇದ್ದವ್ರು ಇದನ್ನ ಬಳಸ್ಬೋದು.
ಹ್ಮ್ ಹ್ಮ್
ಇದು ಬಿಟ್ರೆ ಇದು ಮೇಣದಾಳೆ, ಕೋಮ್ ಫೌಂಡೇಶನ್ ಶೀಟ್ ಅಂತ ಹೇಳ್ತೀವಿ.
ಹ್ಮ್
ಇದನ್ನ ನಾವು ಈ ತರ ಸಂಸಾರ ಕೋಣೆ ಫ್ರೇಮ್ಗಳಿಗೆ ಕೊಡ್ಬೋದು.
ಹ್ಮ್
ಸಂಸಾರ ಕೋಣೆ ಫ್ರೇಮ್ಗಳಿಗೆ ಈ ತರ ಮೇಲ್ಭಾಗದಲ್ಲಿ ಕೊಡ್ಬೇಕಾಗುತ್ತೆ.
ಹ್ಮ್
ಒಂದ್ ಇಂಚು ಇಲ್ಲಿ ನಾನು ತೋರಿಸಿದ್ನಲ್ಲ, ಇಲ್ಲಿದೆ ಆಲ್ರೆಡಿ ಹಚ್ಚಿರೋದು.
ಹ್ಮ್ ಹ್ಮ್
ಇಲ್ಲಿ ನೋಡಿ ಈ ತರ
ಹ್ಮ್
ಇದು ಗಟ್ಟಿಯಾಗಿದೆ. ಇದಕ್ಕೆ ಏರಿಗಳನ್ನ ಕಟ್ಕೊಳ್ಳುತ್ತೆ.
ಹ್ಮ್
ಇದಾದ್ಮೇಲೆ ಸಂಸಾರ ಕೋಣೆ ಫುಲ್ ಆದ್ಮೇಲೆ ತುಪ್ಪದ ಕೋಣೆಯನ್ನ ಇಡುವಾಗ ಈ ತುಪ್ಪದ ಕೋಣೆಗೆ ಕೂಡ ನಾವು ಮೇಣದಾಳೆಯನ್ನ ಹಾಕ್ಬೇಕಾಗುತ್ತೆ.
ಹ್ಮ್
ಮೇಣದಾಳೆಯನ್ನ ಹಾಕ್ಬೋದು, ಇಲ್ಲ ಅಲ್ಲಿ ಕೆಳಗಡೆ ಹಳೆ ಎರಿಗಳಾಗಿರುತ್ತೆ, ಆ ಎರಿಗಳನ್ನ ಸಂಸಾರ ಕೋಣೆ ಎರಿಗಳನ್ನ ಕೂಡ ಕಟ್ ಮಾಡಿ, ಹಳೆ ಎರಿಗಳನ್ನ, ಕಪ್ಪಾಗಿರೋ ಎರಿಗಳನ್ನ ಕಟ್ ಮಾಡಿ ಮೇಲ್ಗಡೆ ಕೊಡ್ಬೋದು.
ಹ್ಮ್ ಹ್ಮ್
ಮತ್ತೆ ಮೇಣದ ಹಾಳೆ ಕೊಡುವಾಗ ನೀವು ಸ್ವಲ್ಪ ಕೊಡ್ತೀರಾ ಅಂತಂದ್ರೆ, ಒಂದು ಎರಡು ಇಂಚು ಮೂರು ಇಂಚು ಕೊಡ್ತೀರಾ ಅಂತಂದ್ರೆ ಕೆಳಭಾಗದಿಂದಾನೇ ಕೊಡ್ಬೇಕು.
ಹ್ಮ್
ಯಾಕೆ ಅಂದ್ರೆ ಸಂಸಾರ ಕೋಣೆಯಿಂದ ಇಲ್ಲಿ ಮೇಲ್ಗಡೆ ಹತ್ಲಿಕ್ಕೆ ಅವುಗಳಿಗೆ ಇಲ್ಲೇ ಹತ್ರ ಆಗುತ್ತೆ ಹುಳುಗಳಿಗೆ.
ಹತ್ರ ಆಗುತ್ತೆ. ಹೌದು.
ಅದಕ್ಕೆ ಇಲ್ಲಿಂದಾನೇ ಕೊಡ್ಬೇಕು.
ಹ್ಮ್
ಸ್ವಲ್ಪ ಕೊಡ್ತೀರಾ ಅಂತಂದ್ರೆ. ಮತ್ತೆ ಕೆಳಗಡೆಯಿಂದ ಮೇಣದ ಹಾಳೆಯನ್ನ ಕೊಟ್ಟಾಗ ಅವು ಯಾವಾಗ್ಲೂ ಮೇಲ್ಗಡೆ ಜಾಯಿಂಟ್ ಮಾಡ್ಕೊಳ್ತವೆ.
ಹ್ಮ್
ಅದೇ ಮೇಲ್ಗಡೆ ಸ್ವಲ್ಪ ಕೊಟ್ಟಾಗ ಎಲ್ಲಾ ಸಲನೂ ಕೆಳಗಡೆ ತನಕ ಜಾಯಿಂಟ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಅವಾಗ ಅದನ್ನ ನೀವು ಅದ್ರಲ್ಲಿ ತುಪ್ಪ ಸ್ಟೋರ್ ಆಗುತ್ತೆ. ನೆಕ್ಸ್ಟ್ ನೀವು ಅದನ್ನ ಮಷಿನ್ ಹಾಕಿ ತಿರ್ಸಿದಾಗ ಕೆಳಗಡೆ ಜಾಯಿಂಟ್ ಆಗಿರೋದಿಲ್ಲ, ಮೇಲ್ಗಡೆಯಿಂದ ಕೊಟ್ಟಿರೋದು.
ಹ್ಮ್ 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 ಹ್ಮ್
ತಿರ್ಸಿದಾಗ ಏರಿಗಳು ಕಟ್ಟಾಗಿರುತ್ತೆ, ಕಟ್ಟಾಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾವಾಗ್ಲೂ ಸ್ವಲ್ಪ ಮೇಣದಾಳೆ ಕೊಡ್ತೀರಾ ಅಂತ ಆದ್ರೆ ಕೆಳಗಡೆಯಿಂದಾನೇ ಕೊಡಬೇಕು.
ಕೆಳಗಡೆಯಿಂದ. ಓಕೆ.
ಫುಲ್ ಕೊಡ್ತೀರಾ ಅಂತ ಆದ್ರೆ ಕೆಳಗಡೆಯಿಂದ ಕೊಟ್ಟರು ಒಂದೇ, ಮೇಲ್ಗಡೆಯಿಂದ ಕೊಟ್ಟರು ಒಂದೇ, ಅದೇನು ಡಿಫ್ರೆನ್ಸ್ ಆಗಲ್ಲ.
ಒಂದು ಹಾ, ಓಕೆ. ಆ ಒಂದು ಮೇಣದ ಹಾಳೆ ಇದೆಯಲ್ಲ, ಅದು ಎಷ್ಟಕ್ಕೆ ಹಾಕ್ಬೋದು?
ಹಾ, ಇದನ್ನ ಸಂಸಾರ ಕೋಣೆ ಪ್ರೇಮ್ಗಳಿಗೆ, ಈ ತರ ಪ್ರೇಮ್ಗಳಿಗೆ ಎಂಟು ಪ್ರೇಮ್ಗಳಿಗೆ ಬರುತ್ತೆ.
ಹ್ಮ್
ಇದನ್ನ ನೀವು ಫುಲ್ ಹಾಕಿದ್ರೆ ತುಪ್ಪದ ಕೋಣೆ ಪ್ರೇಮ್ಗಳಿಗೆ ಎರಡು ಪ್ರೇಮಿಗೆ ಬರುತ್ತೆ ಇದು.
ಹ್ಮ್
ಸ್ವಲ್ಪ ಕೊಟ್ಟ ನಾಲ್ಕರಿಂದ ಐದು ಪ್ರೇಮಿಗೂ ಬರುತ್ತೆ ಇದು.
ಹ್ಮ್ ಹ್ಮ್
ಸ್ವಲ್ಪ ಕೊಡ್ತೀರಾ ಅಂದ್ರೆ ನಾನು ಹೇಳಿದಾಗೆ ಕೆಳಗಡೆಯಿಂದನೇ ಕೊಡ್ಬೇಕು.
ಕೊಡ್ಬೇಕು.
ಸೈಡು ರಬ್ಬರ್ ಬ್ಯಾಂಡನ್ನು ಹಾಕ್ಬೇಕಾಗುತ್ತೆ, ಯಾಕೆಂದ್ರೆ ಬಿಸಿ ಇರೋದ್ರಿಂದ ವಾತಾವರಣದ ಬಿಸಿ ಮತ್ತು ಒಳಗಡೆ ಟೆಂಪ್ರೇಚರ್ಗೆ
ಹ್ಮ್ ಹ್ಮ್
ಅದು ಒಂದು ಪ್ರೇಮಿಂದ ಒಂದು ಪ್ರೇಮಿಗೆ ತಾಗೋ ಚಾನ್ಸ್ ಇದ್ದಿರುತ್ತೆ ಮೇಲ್ದಳೆ. ಈಗ ಮಲಗ್ಬಿಡುತ್ತೆ ಅದು, ಅವಾಗ ಏರಿಗಳನ್ನ ಕಟ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ ಓಕೆ ಓಕೆ. ಹ್ಮ್
ಅದಕ್ಕೆ ಅವು ಒಂದ್ ಸ್ವಲ್ಪ ದಿನ ಇಲ್ಲಿಂದ ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಳಿ ತನಕ ಎಂಡಿಗೆ ರಬ್ಬರ್ ಬ್ಯಾಂಡ್ ಅನ್ನು ಹಾಕ್ಬೇಕು.
ಹ್ಮ್ ಹ್ಮ್ ರಬ್ಬರ್ ಬ್ಯಾಂಡ್ ಹಾಕ್ಬೇಕು.
ಕಡೆಗೆ ಅದನ್ನ ನಾವು ತೆಗೆದು ಬೇರೆ ಪೆಟ್ಟಿಗೆಗೆ ಬಳಸಬಹುದು.
ಹ್ಮ್ ಇದನ್ನೆಲ್ಲ ನಿಮ್ಮ ಹತ್ರ ಬಂದವರು ತಿಳಿಸ್ಕೊಡ್ತೀರಾ ನೀವು?
ಹಾ, ಅಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಅವ ಸೀಸನ್ ಅಲ್ಲಿ ಇದ್ರೆ ತಿಳಿಸ್ಕೊಡ್ತಾನೆ, ಇಲ್ಲ ನೆಕ್ಸ್ಟ್ ಅವರು ವಾಟ್ಸಪ್ ಮೂಲಕ ಅಥವಾ ನಾನು ಆ ಸಂದರ್ಭದಲ್ಲಿ ಹೋದಾಗ ಅವರಿಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ.
ಹ್ಮ್ ತಿಳಿಸ್ಕೊಡ್ತೀರಾ. ಆಯ್ತು, ತಿಳಿಸ್ಕೊಡ್ತಾರೆ.
ಮೊದಲನೇದಾಗ ಅವರಿಗೆ ಆಸಕ್ತಿ ಬೇಕು, ಸಾಕು ಅವರಿಗೆ.
ಹೌದು ಹೌದು, ಇದೆಲ್ಲ ಹಾಕಿ ಸಣ್ಣ ಪುಟ್ಟ ಸೂಕ್ಷ್ಮ ವಿಚಾರಗಳು.
ಹಾ, ಈಗ ನಾವು ಎಷ್ಟೇ ಹೇಳಿದ್ರು ಕೂಡ ಅವ್ರ ಪೆಟ್ಟಿಗೆ ತಗೊಂಡೋದ್ಮೇಲೆ ಅವರಿಗೆ ಸಮಸ್ಯೆಗಳು ಬರ್ಲಿಕ್ಕೆ ಶುರು ಆಗ್ತವೆ.
ಹ್ಮ್ ಹ್ಮ್ ಅದು ನಾವು ಕ್ಲಾಸ್ ರೂಮಲ್ಲಿ ಕಲ್ತಿದ್ದೊಂದು, ಎಕ್ಸಾಮ್ಗೆ ಹೋದಾಗ ಪ್ರಶ್ನೆಗಳು ಬರೋದು ಬೇರೆ ಆಗಿರುತ್ತಲ್ಲ, ಆ ತರ ಆಗುತ್ತೆ.
ಹ, ಬರೋದು ಹಾ ಆತರ.